Very good evening. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏನಪ್ಪ ಅಂದರೆ ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟದ್ದಾಗಿರ್ಬೋದು, KARTET two thousand twenty four, ಆಮೇಲೆ K A S, V A O, P D O ಇಂತಹ ಪರೀಕ್ಷೆಗಳಿಗೆ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಇಂಪಾರ್ಟೆಂಟ್ ಕ್ವಶನ್ಸನ್ನು ಡಿಸ್ಕಸ್ ಮಾಡುವಂಥ ಪ್ರಯತ್ನ. ಇವು ಏನಪ್ಪ ಅಂದರೆ ತುಂಬ ಕಡಿಮೆ ಪ್ರಶ್ನೆಗಳಿದ್ದರೂ ತುಂಬ ಇಂಪಾರ್ಟೆಂಟ್ ಆದ ಪ್ರಶ್ನೆಗಳು. ಯಾರು ವಿಜ್ಞಾನದಲ್ಲಿ ಕಡಿಮೆ ಸ್ಕೋರ್ ಮಾಡ್ತೀರ ಅಂಥವ್ರಿಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗ್ತದೆ ಅಂಥೇಳಿ, ಅದರಲ್ಲೂ ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಪ್ರಶ್ನೆಗಳು ನಿಮ್ಮ ಜೊತೆ ಡಿಸ್ಕಸ್ ಮಾಡಬೇಕಂತ ಹೊರಟಿದ್ದೀನಿ. ಇಂಥ ಪ್ರಶ್ನೆಗಳು ನೋಡಿದಾಗ ನೀವು ಎಕ್ಸಾಮಲ್ಲಿ ಬಿಟ್ಟು ಮುಂದೆ ಹೋಗ್ಬಿಡ್ತೀರ, ಪ್ರಾಬಬ್ಲಿ ಆರ್ಟ್ಸ್ ಸೆಕ್ಷನ್ ಅವರು, ಅಂಥವ್ರಿಗೆ ಹೆಲ್ಪ್ಫುಲ್ ಆಗಲಿ ಅನ್ನುವಂಥ ದೃಷ್ಟಿಯಿಂದ ನಾನು ಏನು ಮಾಡ್ತಾಯಿದ್ದೀನಿ, ಈ ಕ್ಲಾಸ್ಗಳನ್ನು ಮಾಡ್ತಾಯಿದ್ದೀನಿ. Science maths KARTET attend ಮಾಡೋರು, ಜಿ ಪಿ ಎಸ್ ಟಿ ಆರ್ಗೆ ಪ್ರಿಪ್ರೇಷನ್ ಮಾಡೋರು ಅಂತೂ ನೋಡಲೇಬೇಕು. ಮತ್ತು ಉಳಿದವ್ರಿಗೂ ಹೆಲ್ಪ್ಫುಲ್ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಇವತ್ತಿದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹಾಗಾದರೆ ರಸಾಯನಶಾಸ್ತ್ರ ಮೊದಲನೇ ಪ್ರಶ್ನೆ, ಕೆಳಗೆ ಒಂದು ಸಮೀಕರಣವನ್ನು ವಿವರಿಸಲಾಗಿದೆ. ಸಮೀಕರಣ ಏನಪ್ಪ ಅಂದರೆ two N A plus X gives rise to sodium ethoxide plus hydrogen. ಆಮೇಲೆ X gives rise to condition ಏನಿದೆಪ್ಪ ಅಂದರೆ ಬಿಸಿಯಾದ ಮತ್ತು ಸಾರೀಕೃತ ಸಲ್ಫ್ರಿಕ್ ಆಮ್ಲ ಇದೆ. ಏನು ಕೊಡ್ತದಪ್ಪ ಅಂದರೆ ethene C two H four, okay, C H two C H two plus H two, ಹೌದಾ? ಈ ರೀತಿಯಾದ ಎರಡು ಸಮೀಕರಣಗಳನ್ನು ಕೊಟ್ಟಿದ್ದಾರೆ. ಹಾಗಾದರೆ ಇದರಲ್ಲಿ ಎಕ್ಸನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ, ಹೌದಾ? ಎಕ್ಸ್ ಏನಪ್ಪ ಅಂದರೆ ಮಿಥೆನೋಯಿಕ್ ಆ್ಯಸಿಡ್ ಬರುತ್ತಾ, ಹೌದಾ? ಮಿಥೆನಾಲ್ ಬರುತ್ತಾ, ಹೌದಾ? ಆಮೇಲೆ ಮಿಥೆನಾಲ್ ಬರುತ್ತಾ, ಅಥವಾ ಸಿಂಪಲ್ ಆಗಿ ಏನಪ್ಪ ಅಂದರೆ ಈಥೇನ್ ಬರುತ್ತಾ, ethane C two H six, ಈ ರೀತಿಯಾಗಿ ಕೇಳಿದ್ದಾರೆ. ಹಾಗಾದ್ರೆ ಕೊಟ್ಟಂಥ ಆನ್ಸರ್ಸಲ್ಲಿ ಯಾವುದು ಬರುತ್ತೆ ಅಂತ ನೋಡೋದಾದರೆ, ಹೌದಾ, ಈ ರಿಯಾಕ್ಷನ್ ನಡೆಯೋದು ಇಂಪಾರ್ಟೆಂಟಾಗಿ ಹ್ಞೂ ಈಥೈಲ್ ಆಲ್ಕೋಹಾಲ್ ಜೊತೆ C two H five O H, ಅದನ್ನು ಸ್ಪ್ಲಿಟ್ ಮಾಡಿ C H three C H two O H ಅಂತ ಬರಿತೀವಿ. ಈಥೈಲ್ ಆಲ್ಕೋಹಾಲ್ ಜೊತೆ ಏನಪ್ಪ ಅಂದರೆ ಈ ರಿಯಾಕ್ಷನ್ ನಡೆಯುತ್ತೆ. ನೋಡ್ರಿ ಯಾವ ರೀತಿಯಾಗಪ್ಪ ಅಂದರೆ ಈಗ two two N A plus ಎಕ್ಸ್ದಲ್ಲಿ C H three C H two O H, ಹೌದಾ, ಗಿವ್ಸ್ ರೈಸ್ ಟು ಏನಪ್ಪ ಅಂದರೆ ಸೋಡಿಯಂ ಇಥಾಕ್ಸೈಡ್ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಹೈಡ್ರೋಜನ್, ಹೈಡ್ರೋಜನ್ ಎಲ್ಲ ಏನಾಗ್ತದೆ ಅಂದರೆ ಬಿಡುಗಡೆ ಆಗ್ತದೆ. ನೆಕ್ಸ್ಟು ಮತ್ತೆ same C H three C H two O H. Condition ಏನು? ಬಿಸಿಯಾದ ಮತ್ತು ಸಾರೀಕೃತ ಸಲ್ಫರಿಕ್ ಆಮ್ಲ ಏನಪ್ಪ ಅಂದರೆ ಇದನ್ನು ಸ್ಪ್ಲಿಟ್ ಮಾಡಿ ನೀರನ್ನು ಕೊಡ್ತದೆ ಎಚ್ ಟು ಒ. ಅದರ ಜೊತೆಗೆ ಹ್ಞೂ C H two double bond C H two double bond ಇದೆ ಅಂದರೆ ಅದು ಅಲ್ಕೀನ ಅಲ್ಕೀನ C two H four ethene, ಅದು ಸಿ ಟು ಎಚ್ ಫೋರ್ ಏನಿದು ಈಥೀನನ್ನು ಕೊಡ್ತದೆ, ಹೌದಾ? ಹಾಗಾದರೆ ಈ ಕೇಸ್ಗಳನ್ನು ಬಿಟ್ಟು ನೀವೇನಾದರೂ ರಿಯಾಕ್ಷನ್ ಇದನ್ನು ಹಾಕಿ ನೋಡ್ರಿ, ಹೌದಾ? ಇಥೆನಾಲ್ ಹಾಕಿ ನೋಡ್ರಿ, ಇಥೆನೋಯ್ ಏನು ಮಿಥೆನೋಯಿಕ್ ಆ್ಯಸಿಡ್ ಹಾಕಿ ನೋಡ್ರಿ, ರಿಯಾಕ್ಷನ್ ಬರೋದಿಲ್ಲ, ಹೌದಾ? ರಿಯಾಕ್ಷನ್ ಬರೋದಿಲ್ಲ. ನಮಗೆ ಬೇಕಾದಂಗೆ ಒಂದು ವಾಟರ್ ಕಂಟೆಂಟ್ ಬಿಡುಗಡೆ ಆಗಬೇಕು. ಮೊದಲನೇ ಕೇಸಲ್ಲಿ ಹೈಡ್ರೋಜನ್ ಬಿಡುಗಡೆ ಆಗಬೇಕು, ಎರಡನೇ ಕೇಸಲ್ಲಿ ವಾಟರ್ ಕಂಟೆಂಟ್ ಬರಬೇಕು. ಹಾಗಾದರೆ ಯಾರು ಇದನ್ನು ಟೆಂತ್ ಸ್ಟ್ಯಾಂಡರ್ಡ್ ಸಿಲೆಬಸ್ನ ನೋಡ್ಕೊಂಡಿದ್ದೀರಾ ಅಂಥವ್ರಿಗೆ ಈ ರಿಯಾಕ್ಷನ್ ಏನಾಗ್ತದಪ್ಪ ಅಂದರೆ ಅರ್ಥ ಆಗ್ತದೆ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಇನ್ನು ಕ್ವಶನ್ ನಂಬರ್ ಫಿಫ್ಟೀನ್, ಲವಣಗಳನ್ನು ಅವುಗಳ ಸಾಮಾನ್ಯ ಹೆಸರಿನೊಂದಿಗೆ ಹೊಂದಿಸಿರಿ. ಇದು ಜನರಲ್ ಕ್ವಶನ್ನು, ಹೆಚ್ಚು ಕಡಿಮೆ ಎಲ್ಲ ಎಕ್ಸಾಮ್ಸಲ್ಲೂ ಕೇಳುವಂಥ ಕ್ವಶನ್ ಇದು, ಹೌದಾ? ಜನರಲ್ ಕ್ವಶನು ಎಲ್ಲ ಎಕ್ಸಾಮ್ಸಲ್ಲೂ ಕೇಳುವಂಥ ಪ್ರಶ್ನೆ. ಹಾಗಾದರೆ ನೋಡ್ರಿ, ಏನಪ್ಪ ಅಂದರೆ first one first one magnesium sulphate with ಏನಪ್ಪ ಅಂದರೆ ಹೆಪ್ಟಾ ಹೈಡ್ರೇಟ್, ಹೌದಾ? ಹೆಪ್ಟಾ ಹೈಡ್ರೇಟು. ಹಾಗಾದರೆ ಮ್ಯಾಗ್ನೀಷಿಯಂ ಸಲ್ಫೇಟನ್ನು ನಾವು ಆ್ಯಪ್ಸಮ್ ಅಂತ ಕೂಡ ಕರಿತೀವಿ. ಏನಂತ ಕರಿತೀವಿ? ಆ್ಯಪ್ಸಮ್ ಅಂತ ಕರಿತೀವಿ. ಹಾಗಾದರೆ ಹೌದಾ, ಅದರಲ್ಲಿ ನೀರಿದ್ರೆ, ನೀರಂದರೆ ಹರಳ ಹರಳಾದ ರೂಪದಲ್ಲಿ, ಆ ಲವಣದಲ್ಲಿ ಹರಳ ಹರಳಾದ ರೂಪದಲ್ಲಿ ನೀರು ಇರ್ತದೆ, ಅದನ್ನು ನಾವು ಹೆಪ್ಟಾಹೈಡ್ರೇಟ್ ಅಂತ ಕರಿತೀವಿ. ಇನ್ನು copper sulphate pentahydrate, copper sulphate pentahydrate ಇದೇನಪ್ಪ ಅಂದರೆ ನೀಲಿ ವಿಟ್ರಿಯಾಲು, ನೀಲಿ ವಿಟ್ರಿಯಾಲು. ಆಮೇಲೆ ಕಬ್ಬಿಣದ ಸಲ್ಫೇಟು ಹಾಂ ಹೆಪ್ಟಾಹೈಡ್ರೇಟ್, ಹೌದಾ? ಇದನ್ನು ನಾವೇನು ಕರಿತೀವಿ ಅಂದರೆ ಹಸಿರು ವಿಟ್ರಿಯಾಲ್ ಅಂತ ಕರಿತೀವಿ. ಆಮೇಲೆ ಕ್ಯಾಲ್ಶಿಯಂ ಸಲ್ಫೇಟ್ ಡೈಹೈಡ್ರೇಟ್, ಹೌದಾ? ಎಲ್ಲಪ್ಪ ಅಂದರೆ P O P, plaster of ಪ್ಯಾರಿಸ್ನ ತಯಾರಿಕೆಯಲ್ಲಿ ಕ್ಯಾಲ್ಶಿಯಂ ಸಲ್ಫೇಟ್ ಡೈಹೈಡ್ರೇಟನ್ನು ಬಳಸಿ ಕ್ಯಾಲ್ಶಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ನ ತಯಾರಿಸಿದ್ವಿ. ಅದು ಏನಪ್ಪ ಅಂದರೆ ಪಿ ಒ ಪಿ. ಇದನ್ನು ಬಳಸೇ ತಯಾರಿಸಿರ್ತೀವಿ. ಯಾವುದನ್ನು? ಜಿಪ್ಸಮನ್ನು ಬಳಸಿ. ಹಾಗಾದರೆ ನೋಡ್ರಿ, ಎ ಫೋರ್ಗೆ ಮ್ಯಾಚ್ ಆಗ್ತಾ ಇದೆ, ಬಿ ತ್ರೀಗೆ ಮ್ಯಾಚ್ ಆಗ್ತಾ ಇದೆ, ಸಿ ಟೂಗೆ ಮ್ಯಾಚ್ ಆಗ್ತಾ ಇದೆ, ಡಿ ಒನ್ಗೆ ಮ್ಯಾಚ್ ಆಗ್ತಾ ಇದೆ. ಸರಿಯಾದ ಉತ್ತರ ಆಪ್ಷನ್ ಒನ್. ಸರಿಯಾದ ಉತ್ತರ ಆಪ್ಷನ್ ಒನ್. ಮ್ಯಾಗ್ನೀಷಿಯಂ ಸಲ್ಫೇಟ್ ಬತ್ತಂದ್ರೆ ಅದು ಎಪ್ಸಮ್, ಕಾಪರ್ ಸಲ್ಫೇಟ್ ಬತ್ತಂದ್ರೆ ಅದು blue vitriol, okay, iron sulphate ಬತ್ತಂದರೆ ಅದು green vitriol, next calcium sulphate ಬತ್ತಂದರೆ ಅದು ಜಿಪ್ಸಮ್. ಓಕೆ, ನೆಕ್ಸ್ಟ್ ಇದನ್ನು ಈ ಹಿಂದೆ ಎಕ್ಸಾಮ್ ಬಹಳಷ್ಟು ಸಲ ಎಕ್ಸಾಮ್ಸಲ್ಲಿ ಕೇಳಿದಾರ. ಇನ್ನು ಕ್ವಶನ್ ನಂಬರ್ ಸಿಕ್ಸ್ಟೀನ್, ಹೌದಾ? ಯಾರಿಗೆ ಇಂಗ್ಲೀಷ್ ವರ್ಷನ್ ಬೇಕೋ ಅದರ ಸೈಡಲ್ಲಿ ಇಂಗ್ಲೀಷ್ ವರ್ಷನ್ ಇದೆ. ನಾನು ಕನ್ನಡ ಏನು ಆನ್ಸರ್ ಹೇಳ್ತಿರ್ತೀನಿ ಅದನ್ನು ಇಂಗ್ಲೀಷ್ ವರ್ಷನ್ಗೆ ನೋಡ್ಕೊಂಡ್ಬಿಡ್ಬೇಕು. ಓಕೆ, ಅರ್ಧ ಮೋಲ್ ಅನಿಲವು ಶಿಷ್ಟ ಉಷ್ಣತೆ ಮತ್ತು ಒತ್ತಡದಲ್ಲಿ ಹೊಂದಿರುವ ಗಾತ್ರ, ಶಿಷ್ಟ ಸ್ಟ್ಯಾಂಡರ್ಡ್ ಟೆಂಪ್ರೇಚರ್ ಆ್ಯಂಡ್ ಪ್ರೆಷರ್ ಅಂತಂದಂಗೆ. ಹಾಗಾದರೆ ಒನ್ ಮೋಲ್ ಏನಪ್ಪ ಅಂದರೆ twenty two point four litres to ವ್ಯಾಲ್ಯೂಮನ್ನು ಹೊಂದಿರ್ತದೆ.
ಒನ್ ಮೋಲ್ ಏನಾಗಿರ್ತದೆ ಟ್ವೆಂಟಿ ಟು ಫೋರ್ ಲೀಟರ್ಸ್. ಆದರೆ ಅಲ್ಲಿ ಕೇಳಿದ್ದೆಷ್ಟು? ಹಾಫ್ ಮೋಲ್ ಅಂತ ಕೇಳಿದ. ಹಾಫ್ ಮೋಲ್ ಅಂದರೆ ಇದನ್ನು ಹಾಫ್ ಮಾಡಬೇಕು. ಇದನ್ನು ಹಾಫ್ ಮಾಡಿದಾಗ ನಮ್ಮ ರೈಟ್ ಆನ್ಸರ್ ಏನು? ಹಾಂ, eleven point two litre, eleven point two litre. One mole ಕೇಳಿದ್ರೆ twenty two point four litre. Okay, ಆದರೆ ಇಲ್ಲಿ ವ್ಯಾಲ್ಯೂಮ್ ಯಾವ್ದ್ರದ್ದು ಕೇಳಿದಾರ? Half mole. Okay, half mole of what substance in standard temperature and pressure, volume of the substance ಅಂತ ಕೇಳ್ತಾರೆ. ಹಂಗಾರೆ ಎಷ್ಟು ಇರ್ತದಪ್ಪ ಅಂದರೆ ಲೆವೆನ್ ಪಾಯಿಂಟ್ ಟೂ ಲೀಟರ್ಸ್ ಇರ್ತದೆ. Option two right answer, option two right answer. Next seventeenth one question, ಈ ಕೆಳಗೆ ಕೊಟ್ಟಿರುವ ರಾಸಾಯನಿಕ ಕ್ರಿಯೆಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಯನ್ನು ಆಯ್ಕೆ ಮಾಡಿ. ಹೌದಾ? ಕೆಳಗೆ ಕೊಟ್ಟಿರುವಂಥ ರಾಸಾಯನಿಕ ಕ್ರಿಯೆ ಏನಪ್ಪ ಅಂದರೆ ಡಬಲ್ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ನು ಹೌದು. ಆಮೇಲೆ ಏನಪ್ಪ ಅಂದರೆ ಡಬಲ್ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ನು ಹೌದು. ಆಮೇಲೆ ಏನಪ್ಪ ಅಂದರೆ ಆಮೇಲೆ ಏನಪ್ಪ ಅಂದರೆ ಇದು ಈ ರಿಯಾಕ್ಷನಲ್ಲಿ ಅಲ್ಯೂಮಿನಿಯಂ ಆಕ್ಸೈಡ್ ಬಿಡುಗಡೆ ಆಗೋದ್ರಿಂದ it liberates heat also. ಬಹಿರುಷ್ಣಕ ಕ್ರಿಯೆನೂ ಹೌದು, ಡಬಲ್ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ನು ಹೌದು, ಬಹಿರುಷ್ಣಕ ಕ್ರಿಯೆನೂ ಹೌದು. ಆಮೇಲೆ ಇನ್ನೊಂದು ಕೇಸನ್ನು ನಾವು ಕೀನಾಗಿ ಅಬ್ಸರ್ವ್ ಮಾಡಿದಾಗ ಮ್ಯಾಗ್ ಏನು manganese dioxide manganese dioxide react with alu aluminium, it gives rise to manganese and aluminium oxide, manganese and aluminium oxide. ಅದಕ್ಕೆ ಏನಪ್ಪ ಅಂದರೆ ಮ್ಯಾಂಗ್ನೀಸ್ ಡೈಆಕ್ಸೈಡು ತನ್ನ ಆಕ್ಸಿಜನನ್ನು ಕಳ್ಕೊಳ್ತಾ ಇದೆ. ಯಾವುದ್ರ ಜೊತೆಗೆ ವರ್ತಿಸಿ? ಅಲ್ಯೂಮಿನಿಯಂ ಜೊತೆಗೆ ವರ್ತಿಸಿ. ಅಲ್ಯೂಮಿನಿಯಮ್ಮು ಆಕ್ಸಿಜನನ್ನು ಗೇನ್ ಮಾಡ್ತಾ ಇದೆ. ಹೌದಾ? ಏನಪ್ಪ ಅಂದರೆ ಅಲ್ಯೂಮಿನಿಯಮ್ಮು ಆಕ್ಸಿಜನನ್ನು ಏನು ಮಾಡ್ತಾ ಇದೆ? ಗೇನ್ ಮಾಡ್ತಾ ಇದೆ. ಗೇನ್ ಮಾಡ್ತಾ ಇದೆ ಅಂದರೆ ಹ್ಞೂ ಉತ್ಕರ್ಷಣಕಾರಿಯಾಗಿ ವರ್ತಿಸ್ತಾ ಇದೆ. ಹೌದಾ? ಗೇನ್ ಮಾಡ್ತಾ ಇದೆ ಅಂದ್ರೇನು? ಉತ್ಕರ್ಷಣಕಾರಿಯಾಗಿ ವರ್ತಿಸ್ತಾ ಇದೆ. ಆಮೇಲೆ ಮ್ಯಾಂಗ್ನೀಸು ಏನು ಆಕ್ಸಿಜನನ್ನು ಕಳ್ಕೊಳ್ತಾ ಇದೆ, ಅಪಕರ್ಷಣೆಗೊಳ್ತಾ ಇದೆ. ನೋಡ್ರಿ, ಉತ್ಕರ್ಷಣೆಗೊಳ್ಳೋದು ಬೇರೆ, ಉತ್ಕರ್ಷಣಕಾರಿಯಾಗಿ ವರ್ತಿಸೋದು ಬೇರೆ. ಈಗ ಮ್ಯಾಂಗ್ನೀಸ್ ಡೈಆಕ್ಸೈಡು ಅಪಕರ್ಷಣೆಗೊಳ್ತು, ಯಾಕೆ? ಆಮ್ಲಜನಕವನ್ನು ಕಳ್ಕೊಳ್ತು, ಆಮ್ಲಜನಕವನ್ನು ಏನು ಮಾಡ್ತು? ಕಳ್ಕೊಳ್ತು. ಆದರೆ ಆದರೆ ಅಲ್ಯೂಮಿನಿಯಂ ಹಾಗಲ್ಲ. ಅಲ್ಯೂಮಿನಿಯಮ್ಮು ಏನೋ ಉತ್ಕರ್ಷಣೆಗೊಳಗಾಗ್ತದೆ, ಉತ್ಕರ್ಷಣಕಾರಿ ಅಲ್ಲ. ಉತ್ಕರ್ಷಣಕಾರಿ ಅಂತ ಯಾವ್ದನ್ನ ಕರಿತೀವಪ್ಪ ಅಂದರೆ ಯಾವ ವಸ್ತುಗಳು ಇನ್ನೊಂದು ವಸ್ತುವಿಗೆ ಆಮ್ಲಜನಕವನ್ನು ಸೇರಿಸ್ತಾವ ಅಂತಹ ವಸ್ತುಗಳಿಗೆ ಉತ್ಕರ್ಷಣಕಾರಿಗಳು ಅಂತ ಕರಿತೀವಿ. ಹೌದಾ? ಉದಾಹರಣೆಗೆ ಅಲ್ಯೂಮಿನಿಯಂ ಆಕ್ಸೈಡ್ ಇಟ್ಸೆಲ್ಫ್ ಉತ್ ಉತ್ಕರ್ಷಣಕಾರಿ, ಕಾರ್ಬನ್ ಮೊನಾಕ್ಸೈಡ್. ಹೌದಾ? ಕಾರ್ಬನ್ ಮೊನಾಕ್ಸೈಡ್ ಅಪಕರ್ಷಣಕಾರಿಯಾಗಿ ಹೆಂಗೆ ವಸ್ತುವಿನಲ್ಲಿರುವಂಥ ಆಮ್ಲಜನಕವನ್ನು ತೆಗೀತದಲ್ಲ, ಹಂಗೆ ಸೇರಿಸ್ಲಿಕ್ಕೆ ಹೆಲ್ಪ್ ಮಾಡಬೇಕು. ಹಾಗಾದ್ರೆ ಒಂದು ಸ್ವಲ್ಪ ನಿಮ್ಗೆ ಕನ್ಫ್ಯೂಷನ್ ಅನ್ನಿಸ್ಬೋದು, ಆದರೆ ಏನೂ ಕನ್ಫ್ಯೂಷನ್ ಇಲ್ಲ. ಏನು ಹೇಳಿದೆ, ಒಂದು ಸ್ಟೇಟ್ಮೆಂಟ್ ಮೊದಲು ತಕೊಂಬಿಡ್ರಿ. ಅದರಿಂದ ಏನು, ಈ ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣ ಬಿಡುಗಡೆ ಆಗ್ತಾ ಇದೆ, ಹೌದಾ? ಹಂಗಾರೆ ರಾಸಾಯನಿಕ ಕ್ರಿಯೆ ಬಹಿರುಷ್ಣಕ ಕ್ರಿಯೆ ಯಾಕಪ್ಪ ಅಂದರೆ ಅಲ್ಯೂಮಿನಿಯಂ ಆಕ್ಸೈಡ್, ಹೌದಾ, ಮ್ಯಾಂಗನೀಸ್ ಡೈಆಕ್ಸೈಡ್ನೊಂದಿಗೆ ಮತ್ತು ಅಲ್ಯೂಮಿನಿಯಂನೊಂದಿಗೆ ವರ್ತಿಸಿ ಹೀಟನ್ನು ಲಿಬರೇಟ್ ಮಾಡ್ತದೆ. ಹೀಟ್ ಲಿಬರೇಟ್ ಮಾಡಿದ್ರೆ ಅದು ಬಹಿರುಷ್ಣಕ ಕ್ರಿಯೆ. ಹಂಗಾರೆ ಈ ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ನೆಕ್ಸ್ಟ್ ಎರಡನೇದು, ಅಲ್ಯೂಮಿನಿಯಂ ಉತ್ಕರ್ಷಣೆಗೊಳ್ತಾ ಇದೆ, ಅದರ ಉತ್ಕರ್ಷಣಕಾರಿ ಅಲ್ಲ, ಉತ್ಕರ್ಷಣೆಗೊಳ್ತಾ ಇದೆ, ಹೌದಾ? ಅಲ್ಯೂಮಿನಿಯಂ ಏನಾದರೂ ಯಾವುದಾದ್ರೂ ವಸ್ತುವಿಗೆ ಆಮ್ಲಜನಕವನ್ನು ಸೇರಿಸ್ಲಿಕ್ಕೆ ಸಹಾಯ ಮಾಡ್ತಿತ್ತಂದ್ರೆ ಅದು ಉತ್ಕರ್ಷಣಕಾರಿ, ಆದರೆ ಇಲ್ಲಿ ಉತ್ಕರ್ಷಣೆಗೊಳ್ತಾ ಇದೆ. ಹಂಗಾರೆ ಈ ಸ್ಟೇಟ್ಮೆಂಟ್ ತಪ್ಪಿದೆ. ಮುಂದೆ ಅದನ್ನ ಬಗ್ಗೆ ಮತ್ತೆ ಹೇಳ್ತೀನಿ, ಈ ಸ್ಟೇಟ್ಮೆಂಟ್ ತಪ್ಪೈತಿ. ಇನ್ನು ಮ್ಯಾಂಗನೀಸ್ ಡೈಆಕ್ಸೈಡು ಅಪಕರ್ಷಣೆಗೊಳ್ಳುತ್ತದೆ. ಹೌದು, ಅಪಕರ್ಷಣೆಗೊಳ್ಳುತ್ತದೆ. ಯಾಕಪ್ಪ ಅಂದರೆ ಮ್ಯಾಂಗನೀಸ್ ಡೈಆಕ್ಸೈಡ್ ಇದ್ದಿದ್ದು ಮ್ಯಾಂಗನೀಸ್ ಆಗಿದೆ, ಆಮ್ಲಜನಕವನ್ನು ಕಳ್ಕೊಂಡಿದೆ, ಹೌದಾ? ಉತ್ಕರ್ಷಣೆ ಮತ್ತು ಅಪಕರ್ಷಣೆಯನ್ನು ನಾವು ಪ್ರತಿವರ್ತಕಗಳ ಆಧಾರದ ಮೇಲೆ, ರಿಯಾಕ್ಟೆಂಟ್ ಸೈಡ್ ಬೇಸ್ ಮೇಲೆ ಹೇಳ್ತೀವಿ. ಹಂಗಾರೆ ಈ ಸ್ಟೇಟ್ಮೆಂಟು ಕರೆಕ್ಟ್ ಐತಿ. ಎ ಕರೆಕ್ಟ್ ಇದೆ, ಸಿ ಕರೆಕ್ಟ್ ಇದೆ. ಇನ್ನು ಏನಪ್ಪ ಅಂದರೆ ಅಲ್ಯೂಮಿನಿಯಂ ಇದು ಮ್ಯಾಂಗನೀಸ್ಗಿಂತ, ಹೌದು, ನಾನು ಡಬಲ್ ಡಿಸ್ಪ್ಲೇಸ್ ಏನು ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಅಂತ ಹೇಳಿದೆ. ಹೆಚ್ಚು ಕ್ರಿಯಾಶೀಲವಾದ ವಸ್ತು ಕಡಿಮೆ ಕ್ರಿಯಾಶೀಲವಾದ ವಸ್ತುವನ್ನು ಸ್ಥಾನಪಲ್ಲಟಗೊಳಿಸ್ತದೆ. ಅಲ್ಯೂಮಿನಿಯಮು ಮ್ಯಾಂಗನೀಸ್ಗಿಂತ ಹೆಚ್ಚು ಕ್ರಿಯಾಶೀಲ ಆಗಿರಲಿಲ್ಲ ಅಂದರೆ ಈ ರಿಯಾಕ್ಷನ್ನ ಫಾರ್ಮ್ ಆಗ್ತಿರ್ಲಿಲ್ಲ. ಹಾಗಾದ್ರೆ ಈ ಸ್ಟೇಟ್ಮೆಂಟು ಕರೆಕ್ಟ್ ಐತೆ, ಆಪ್ಷನ್ ಡಿ ಸ್ಟೇಟ್ಮೆಂಟು ಕರೆಕ್ಟ್ ಐತಿ. ತಪ್ಪಿರೋದು ಯಾವುದು? ಉತ್ಕರ್ಷಣಕಾರಿ ಅನ್ನೋದ್ರ ಬದಲು ಉತ್ಕರ್ಷಣೆಗೊಳ್ಳುತ್ತದೆ ಅಂತ ಕೊಟ್ಟಿದ್ರೆ ಅದು ಬಿನೂ ಕರೆಕ್ಟ್ ಆಗ್ತಿತ್ತು, ತಿಳಿತಾ? ಹಂಗಾರೆ ಕೊಟ್ಟಂಥ ಆಪ್ಷನ್ಗಳಲ್ಲಿ ಯಾವುದಪ್ಪ ಅಂದರೆ A C D right answer, A C D. ಸ್ವಲ್ಪದರಲ್ಲೇ confusion ಇರ್ತದೆ. Next question number eighteen, N H three ammonia ಅನಿಲವನ್ನು ಈ ಅನಿಲದ ಮೇಲೆ ಹಾಯಿಸಿದಾಗ ಒಣಗಿಸಬಹುದಾಗಿದೆ. ಅಮೋನಿಯಾ ಅನಿಲವನ್ನು ಏನಪ್ಪ ಅಂದರೆ ಸಾರೀಕೃತ ಸಲ್ಫರಿಕ್ ಆಮ್ಲದೊಂದಿಗೆ ಹಾಯಿಸಿದಾಗ ಒಣಗಿಸ್ಲಿಕ್ಕೆ ಸಾಧ್ಯ ಇಲ್ಲ, ಹೌದಾ? ಆಮೇಲೆ ಫಾಸ್ಫರಸ್ ಪೆಂಟಾಕ್ಸೈಡ್ ಜೊತೆಗೆ ಒಣಗಿಸಿದಾಗ ಹಾಕಿದಾಗ ಒಣಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಕ್ಯಾಲ್ಶಿಯಂ ಕ್ಲೋರೈಡ್, ನಿರ್ಜಲ ಕ್ಯಾಲ್ಶಿಯಂ ಕ್ಲೋರೈಡ್ ಮೇಲೆ ಹಾಕಿದಾಗೂ ಒಣಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಯಾವುದ್ರ ಮೇಲೆ ಹಾಕಿದಾಗ ಒಣಗಿಸ್ಲಿಬಹುದಪ್ಪ ಅಂದರೆ ಕ್ಯಾಲ್ಶಿಯಂ ಆಕ್ಸೈಡ್ ಮೇಲೆ, ಅದನ್ನು ಸುಟ್ಟ ಸುಣ್ಣ ಅಥವಾ ಅರಳಿದ ಸುಣ್ಣ ಅಂತ ಕರಿತೀವಿ, ಅದರ ಮೇಲೆ ಹಾಕಿದಾಗ ನಾವು ಅಮೋನಿಯಂ ಅಮೋನಿಯಾವನ್ನು ಒಣಗಿಸಬಹುದು, ಅಮೋನಿಯಾವನ್ನು ಒಣಗಿಸಬಹುದು. ಹಾಗಾದ್ರೆ ಕ್ಯಾಲ್ಶಿಯಂ ಆಕ್ಸೈಡ್ ಏನಪ್ಪ ಅಂದರೆ ಸುಟ್ಟ ಸುಣ್ಣ ಅಥವಾ ಅರಳಿದ ಸುಣ್ಣ ಅಂತ ಹೇಳಿದೆ, ಹೌದಾ? ಇದು ನೆನ್ಪಿಡ್ರಿ, ಯಾಕಂದರೆ ಎಕ್ಸಾಮಲ್ಲಿ ಬರಬಹುದು, ಸುಟ್ಟ ಸುಣ್ಣ ಅಥವಾ ಅರಳಿದ ಸುಣ್ಣ. ಇನ್ನು ಕ್ಯಾಲ್ಶಿಯಂ ಕಾರ್ಬೋನೇಟ್ ಇದು ಸಿರ್ ಸುಣ್ಣ, ನಾವು ದಿನನಿತ್ಯ ಜೀವನದಲ್ಲಿ ಬಳಸುವಂಥ ಸುಣ್ಣ ಕ್ಯಾಲ್ಶಿಯಂ ಕಾರ್ಬೋನೇಟ್. ಇನ್ನು ಕ್ಯಾಲ್ಶಿಯಂ ಹೈಡ್ರಾಕ್ಸೈಡು ಇದು ಸುಣ್ಣದ ತಿಳಿನೀರಿನ ದ್ರಾವಣ, ಸುಣ್ಣದ ತಿಳಿನೀರಿನ ದ್ರಾವಣ, ಹೌದಾ? ಇದಕ್ಕೇನೆ ನಾವು ಕಾರ್ಬನ್ ಡೈಆಕ್ಸೈಡ್ ಹಾಯಿಸಿ ನಮ್ಮ ಉಸಿರಾಟ ಕ್ರಿಯೆಯಲ್ಲಿ ಕಾರ್ಬನ್ ಬಿಡುಗಡೆ ಆಗುವಂಥ ಇಲ್ಲ ಕಾರ್ಬನ್ ಡೈಆಕ್ಸೈಡ್ ಅನ್ನೋದನ್ನು ಪತ್ತೆ ಹಚ್ತೀವಿ. ಹಾಗಾದ್ರೆ ಇದ್ರ ಒಂದು ಸ್ವಲ್ಪ ನೆನ್ಪಿಡ್ರಿ, ಯಾಕಂದರೆ ಕ್ಯಾಲ್ಶಿಯಂ ಆಕ್ಸೈಡ್ ಸುಟ್ಟ ಸುಣ್ಣ ಅಥವಾ ಅರಳಿದ ಸುಣ್ಣ, ಕ್ಯಾಲ್ಶಿಯಂ ಕಾರ್ಬೋನೇಟ್ ಸುಣ್ಣ, ಜಸ್ಟ್ ಸುಣ್ಣ, ಆಮೇಲೆ ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್ ಸುಣ್ಣದ ತಿಳಿ ನೀರಿನ ದ್ರಾವಣ. ಓಕೆನಾ? Next question number nineteen, X plus Y gives rise to Z plus S O two ಅಂತ ಕೊಟ್ಟಿದ್ದಾರೆ. ಎಕ್ಸ್ ಮತ್ತು ವೈನೊಂದಿಗೆ ವರ್ತಿಸಿ ಝೆಡ್ ಅನ್ನೋ ಉತ್ಪನ್ನವನ್ನು ಕೊಡ್ತಾವ. ಆ ಉತ್ಪನ್ನದಲ್ಲಿ ಸಲ್ಫರ್ ಡೈಆಕ್ಸೈಡ್ ಏನಾಗ್ತದಪ್ಪ ಅಂದರೆ ಬಿಡುಗಡೆ ಆಗ್ತದೆ. ಅದೇ ರೀತಿಯಾಗಿ ಎಕ್ಸ್ ಪ್ಲಸ್ ಝೆಡ್ ಎರಡೂ ವರ್ತಿಸಿ ಶುದ್ಧ ತಾಮ್ರವನ್ನು ಕೊಡ್ತಾವ. ಆ ಕ್ರಿಯೆಯಲ್ಲೂ ಸಲ್ಫರ್ ಡೈಆಕ್ಸೈಡ್, ಹೌದಾ, ಗಂಧಕದ ಡೈಆಕ್ಸೈಡ್ ಏನಾಗ್ತದಪ್ಪ ಅಂದ್ರೆ ಗಂಧಕದ ಡೈಆಕ್ಸೈಡ್ ಬಿಡುಗಡೆ ಆಗ್ತದೆ. ಹಂಗಾರೆ ಎಕ್ಸ್ ವೈ ಝೆಡ್ಗಳನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ಈ ಆಪ್ಷನ್ಗಳನ್ನು ನೀವು ನೋಡೋದೇ ಇಲ್ಲ. ಆಪ್ಷನ್ ನೋಡಿದ್ರೆ ಇಂಥ ಕೇಸ್ಗಳಲ್ಲಿ ನೀವು ಕನ್ಫ್ಯೂಷನ್ ಆಗ್ತೀರಾ, ಹೌದಾ? ಇದು ಹತ್ತನೇ ತರಗತಿಯ ಇನ್ನು ತಾಮ್ರದ ಶುದ್ಧೀಕರಣದಲ್ಲಿ ನೀವು ಅಭ್ಯಾಸ ಮಾಡಿರ್ತೀರ. ತಾಮ್ರದ ಶುದ್ಧೀಕರಣದಲ್ಲಿ ಏನಪ್ಪ ಅಂದರೆ X cuprous sulphide C U two S ಇದೇನು ಮಾಡ್ತದಂದ್ರೆ ಕ್ಯೂಪ್ರಸ್ ಆಕ್ಸೈಡ್ನೊಂದಿಗೆ ವರ್ತಿಸಿ ಏನು ಕೊಡ್ತದಪ್ಪ ಅಂದರೆ ಹ್ಞೂ ಏನು ಕೊಡ್ತದಪ್ಪ ಅಂದರೆ very sorry very sorry very sorry ತಪ್ಪು ಬರ್ದೆ. ಏನಪ್ಪ ಅಂದರೆ ಯಾವುದರೊಂದಿಗೆ? ಆಕ್ಸಿಜನ್ನೊಂದಿಗೆ ವರ್ತಿಸಿ. ವೈ ಏನಪ್ಪ ಅಂದರೆ ಇಲ್ಲಿ ಆಕ್ಸಿಜನ್, ಕ್ಯೂಪ್ರಸ್ ಸಲ್ಫೈಡು ಆಕ್ಸಿಜನ್ ಹುರಿಯುವಿಕೆ ಮತ್ತು ಕಾಯಿಸುವಿಕೆ ಅಂತ ಎರಡು ಕ್ರಿಯೆಗಳು ಬರ್ತಾವ. ಆಕ್ಸಿಜನ್ನೊಂದಿಗೆ ವರ್ತಿಸಿ ಏನು ಕೊಡ್ತದಪ್ಪ ಅಂದರೆ ಕ್ಯೂಪ್ರಸ್ ಆಕ್ಸೈಡು ಮತ್ತು ಸಲ್ಫರ್ ಡೈಆಕ್ಸೈಡ್ ಬಿಡುಗಡೆ ಆಗ್ತದೆ. ಹಾಗಾದರೆ ಎಕ್ಸ್ ಅಂದರೆ ಏನು? ಕ್ಯೂಪ್ರಸ್ ಸಲ್ಫೈಡು. ವೈ ಅಂದರೆ ಆಕ್ಸಿಜನ್ ಓ ಟು. ಇನ್ನು ಝೆಡ್ ಕಂಡುಹಿಡಿಬೇಕು. ಝೆಡ್ ಯಾವುದು? Cuprous oxide. X Y Z ಎರಡನೇ ರಿಯಾಕ್ಷನ್ ಅದು ಸೇಮ್ ಬರಬೇಕು. ಎಕ್ಸ್ ಏನಿತ್ತು? ಕ್ಯೂಪ್ರಸ್ ಸಲ್ಫೈಡು ಪ್ಲಸ್ ಝೆಡ್ ಏನೈತಿ? Cuprous oxide gives rise to ತಾಮ್ರ ಪ್ಲಸ್ ಸಲ್ಫರ್ ಡೈಆಕ್ಸೈಡ್. ತಾಮ್ರ ಸಲ್ಫರ್ ಹ್ಞೂ ಸಲ್ಫರ್ ಡೈಆಕ್ಸೈಡ್. ನೋಡ್ರಿ, ಮ್ಯಾಲಿದ್ದು ಹುರಿಯುವಿಕೆ, ಹೌದಾ? ಏನಪ್ಪ ಅಂದರೆ ಕೆಲವು ಲೋಹಗಳನ್ನು ಉಚ್ಚ ತಾಪದಲ್ಲಿ ಆಮ್ಲಜನಕದ ಸಂಪರ್ಕದೊಂದಿಗೆ ಕಾಯಿಸುವಂಥ ಪ್ರಕ್ರಿಯೆಗೆ ಹುರಿಯುವಿಕೆ ಅಂತ ಕರೀತಾರೆ. ಹುರಿಯುವಿಕೆಯಲ್ಲಿ ಲೋಹದ ಆಕ್ಸೈಡ್ಗಳು ಬಿಡುಗಡೆ ಆಗ್ತವೆ. ಹಂಗಾರೆ ಇಲ್ಲಿ ಕ್ಯೂಪ್ರಸ್ ಆಕ್ಸೈಡ್ ಬಿಡುಗಡೆ ಆಗಿದೆ. ಇನ್ನು ಅದೇ ಕ್ಯೂಪ್ರಸ್ ಸಲ್ಫೈಡನ್ನು ಅದೇ ಕ್ಯೂಪ್ರಸ್ ಆಕ್ಸೈಡ್ನೊಂದಿಗೆ ವರ್ತಿಸೋ ಹಾಗೆ ಮಾಡಿದಾಗ ನಮಗೆ ಶುದ್ಧ ತಾಮ್ರ ಸಿಗ್ತಾ ಇದೆ. ಆ ಕ್ರಿಯೆಯಲ್ಲೂ ಸ್ವಲ್ಪ ಪ್ರಮಾಣದ ಏನಾಗ್ತದ? ಸಲ್ಫರ್ ಡೈಆಕ್ಸೈಡ್ ಬಿಡುಗಡೆ ಆಗ್ತದೆ. ಹಾಗಾದರೆ ಏನು ಇದು ಎಕ್ಸ್, ಆಮೇಲೆ ಇದು ಅಲ್ಲಿ ಇಲ್ಲಿ ಕೇಸಲ್ಲಿ ಜೆಡ್ ಬಂದಿತ್ತು, ಇದು ಝೆಡ್. ಹಂಗಾರೆ ಎಕ್ಸ್ ವೈ ಝೆಡ್ ಮೂರು ಸಿಕ್ಕು. ಹಂಗಾರೆ ಎಕ್ಸ್ ವೈ ಝೆಡ್ ಯಾವುದು? X cuprous sulphide, Y oxygen, ಆಮೇಲೆ ಝೆಡ್ ಏನು? Cuprous oxide. Option three right answer. Option three right answer. Next one, question number twenty. ಧಾತುಗಳ ಲೋಹೀಯ ಗುಣಗಳ ಆಧಾರದ ಮೇಲೆ ಸರಿಯಾದ ಕ್ರಮವನ್ನು ಗುರುತಿಸಿ. Identify the correct order of elements according to their metallic character. Metallic character, whichever the element reacts fastly with other elements by donating electrons, that's highly metallic. ಹಂಗಾರೆ ಈ ಕೇಸ್ಗಳಲ್ಲಿ ಕೊಟ್ಟಂಥ ಏನು ಎಲೆಮೆಂಟ್ಸಲ್ಲಿ ನಾಲ್ಕು ಎಲಿಮೆಂಟ್ಸ್ ಇದಾವೆ. ಯಾವುವು? Potassium, sodium, magnesium, lithium. ಹಂಗಾರೆ potassium is high reactive or high metallic than sodium, so it's a greater than sodium. Sodium is greater than magnesium and magnesium is greater than lithium, because based on their reactivity, based on their capacity to donate electrons. ಆ ಬೇಸ್ ಮೇಲೆ ಏನು ಇಲೆಕ್ಟ್ರಾನ್ಗಳನ್ನು ದಾನ ಮಾಡುವಂಥ ಕೆಪಾಸಿಟಿ ಮೇಲೆ ನಾವೇನು ಮಾಡ್ತೀವಿ ಅಂದರೆ ಲೋಹೀಯ ಗುಣವನ್ನು ಹೇಳ್ತೀವಿ. ಹಂಗಾರೆ ಕೊಟ್ಟಂಥ ನಾಲ್ಕು ಧಾತುಗಳಲ್ಲಿ ಪೊಟ್ಯಾಷಿಯಂ ಏನಪ್ಪ ಅಂದರೆ ಭಾಳ ವೇಗವಾಗಿ ಏನು ಎಲೆಕ್ಟ್ರಾನ್ ದಾನ ಮಾಡಿ ಬಂಧವನ್ನು ಏರ್ಪಡಿಸ್ತದೆ. ಲೋಹೀಯ ಬಂಧ, ಇದನ್ನು ಅಯಾನಿಕ ಬಂಧ ಇರ್ಬೋದು ಅಥವಾ ಲೋಹೀಯ ಬಂಧ ಇರ್ಬೋದು. ಅದರ ನಂತರ ಅದಕ್ಕಿಂತ ಸ್ವಲ್ಪ ಸ್ಲೋ ಆಗಿ ಎಲೆಕ್ಟ್ರಾನ್ ದಾನ ಮಾಡುವಂಥ ಗುಣ ಯಾವುದಕ್ಕಿದೆ? ಸೋಡಿಯಂಗಿದೆ. ಅದಕ್ಕಿಂತ ಕಡಿಮೆ ಮ್ಯಾಗ್ನೀಷಿಯಮ್ಗೆ, ಅದಕ್ಕಿಂತ ಕಡಿಮೆ ಲಿಥಿಯಂಗೆ. ಹಂಗಾರೆ ಸರಿಯಾದ ಉತ್ತರ ಕ್ವಶನ್ ನಂಬರ್ ಟ್ವೆಂಟಿಗೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ option two, potassium, sodium, magnesium, lithium, option two right answer. Next question number twenty one, ಹದಿನಾಲ್ಕನೇ ಗುಂಪಿನ ಧಾತುಗಳನ್ನು ಪರಿಗಣಿಸಿ ಸರಿಯಾದ ಉತ್ತರವನ್ನು ಆರಿಸ್ರಿ ಅಂತ ಹೇಳಿದಾರೆ. ಹಂಗಾರೆ ಆಪ್ಷನ್ ಎ ನೋಡ್ರಿ, ಏನು ಸಿಲಿಕಾನ್ ಮತ್ತು ಜರ್ಮೇನಿಯಂ ಅರೆವಾಹಕಗಳು, ಸ್ಟೇಟ್ಮೆಂಟ್ ಕರೆಕ್ಟ್ ಇದೆ ಇದು. ಯಾವ ಧಾತುಗಳ ವಾಹಕತ್ವ ವಾಹಕ ಮತ್ತು ಅವಾಹಕದ ನಡುವೆ ಇರ್ತದೋ ಅದನ್ನು ನಾವು ಏನಂತ ಕರಿತೀವಪ್ಪ ಅಂದರೆ ಅರೆವಾಹಕಗಳು. ಹೌದಾ? ತಾಪ ಹೆಚ್ಚಾದಂತೆ ಅವುಗಳ ವಾಹಕತ್ವ ಹೆಚ್ಚಾಗ್ತದೆ, ತಾಪ ಕಡಿಮೆಯಾದಂತೆ ಅವುಗಳ ವಾಹಕತ್ವ ಕಡಿಮೆ ಆಗ್ತದೆ. ಹಂಗಾರೆ ಆಪ್ಷನ್ ಎ ರೈಟ್ ಐತಿ. ಇನ್ನು ಆಪ್ಷನ್ ಬಿ ಕಾರ್ಬನ್ ಮತ್ತು ಸಿಲಿಕಾನ್ ಅಲೋಹಗಳು, ಹೌದು, ಈ ಸ್ಟೇಟ್ಮೆಂಟು ಕರೆಕ್ಟ್ ಐತಿ. ಕಾರ್ಬನ್ನು ಅಲೋಹ, ಸಿಲಿಕಾನು ಅಲೋಹ, ಈ ಸ್ಟೇಟ್ಮೆಂಟು ಕರೆಕ್ಟ್ ಇದೆ. ಇನ್ನು ಸೀಸ ಮತ್ತು ತವರ, ಪಿ ಬಿ ಲೆಡ್ ಸೀಸ, ಎಸ್ ಎನ್ ಟಿನ್, ಟಿನ್ ತವರ, ಸೀಸ ಮತ್ತು ತವರ ಲೋಹಗಳು, ಈ ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ಆದರೆ ಮ್ಯಾಲಿನ ಸ್ಟೇಟ್ಮೆಂಟ್ ಏನೈತಿ ಏನಿರ್ತಲ್ಲ, ಹದಿನಾಲ್ಕನೇ ಗುಂಪಿನ ಧಾತುಗಳು, ಹದಿನಾಲ್ಕನೇ ಗುಂಪಿನ ಧಾತುಗಳು ಲೋಹಗಳಲ್ಲ. ಹೌದಾ? ಹದಿನಾಲ್ಕನೇ ಗುಂಪಿನ ಧಾತುಗಳು ಲೋಹಗಳು ಅಲ್ಲ. ಹಾಗಾದರೆ ಅದಕ್ಕೆ ಸಂಬಂಧಿಸಿದಂತೆ ಸರಿಯಾದ ಉತ್ತರವನ್ನು ಆರಿಸ್ರಿ ಅಂತ ಹೇಳಿದಾರೆ. ಆಪ್ಷನ್ ಸಿ ಹದಿನಾಲ್ಕನೇ ಗುಂಪಿಗೆ ಸೇರಿಲ್ಲ. ಇನ್ನು ಆಪ್ಷನ್ ಡಿ ಎಲ್ಲಿ ಏನು ಕೊಟ್ಟಿದ್ದಾರೆ? ಸಿಲಿಕಾನ್ ಮತ್ತು ಜರ್ಮೇನಿಯಂ ಕೊಟ್ಟಿದ್ದಾರೆ, ಲೋಹಾಭಗಳು. ಹೌದಾ? ಯಾವ ಧಾತುಗಳು ಲೋಹ ಮತ್ತು ಅಲೋಹ ಎರಡರ ಗುಣಗಳನ್ನು ಪ್ರದರ್ಶಿಸ್ತಾವ ಅಂತಹ ಧಾತುಗಳಿಗೆ ನಾವು ಲೋಹಾಭಗಳು ಅಂತ ಕರಿತೀವಿ. ನಮ್ಮ ಆವರ್ತ ಕೋಷ್ಟಕದಲ್ಲಿ ಒಂದು ನಿಚ್ಚಣಿಕೆಯಂತ ಆಕಾರ ಬರ್ತದೆ ಮಿಡಲಲ್ಲಿ, ಆ ಆಕಾರಕ್ಕೆ ತಕ್ಕಂತೆ ಲೋಹಾಭಗಳಿದಾವ. ಹಂಗಾರೆ ಸಿಲಿಕಾನ್ ಮತ್ತು ಜರ್ಮೇನಿಯಂ ಲೋಹಾಭಗಳು ಹೌದು, ಅರೆವಾಹಕಗಳು ಹೌದು. ಹಂಗಾರೆ ಒಂದು ಏನು ಎ ಬಿ ಮತ್ತು ಡಿ, ಎ ಬಿ ಮತ್ತು ಡಿ ಏನಪ್ಪ ಅಂದರೆ ಸರಿಯಾಗಿದೆ. ಎ ಸಾರಿ ಎ ಎ ಬಿ ಅಲ್ಲ, ಏನೋ ಸೀಸ ಮತ್ತು ಲೋಹಗಳು ಅಲ್ಲ. ಇಪ್ಪತ್ತೊಂದು ಏನಪ್ಪ ಅಂದರೆ A B D, A B D ಸರಿ ಇದಾವ. ಹಂಗಾರೆ ಆಪ್ಷನ್ ಟು ರೈಟ್ ಆನ್ಸರ್. ಮತ್ತೊಂದು ಸಲ ನೋಡೋಣ. ಕಾರ್ಬನ್ ಮತ್ತು ಸಿಲಿಕಾನ್ ಅಲೋಹಗಳು ಸರಿ ಇದೆ, ಸಿಲಿಕಾನ್ ಮತ್ತು ಜೆರ್ಮೇನಿಯಂ ಅಲೋ ಅರೆವಾಹಕಗಳು ಸರಿ ಇದೆ. ಆಮೇಲೆ ಏನಪ್ಪ ಅಂದರೆ ಸಿಲಿಕಾನ್ ಮತ್ತು ಜೆರ್ಮೇನಿಯಂ ಲೋಹಾಭಗಳು ಹೌದು, ಹೌದಾ. ಆದರೆ ಏನು ಸೀಸ ಮತ್ತು ತಾಮ್ರ ಇವು ಹದಿನಾಲ್ಕನೇ ಗುಂಪಿನಿಗೆ ಸೇರಿದಂಥ ಸೇರಿದಂಥ ಲೋಹಗಳು ಅಲ್ಲ. ಅದಕ್ಕೆ ಆಪ್ಷನ್ ಏನಪ್ಪ ಅಂದರೆ ಆಪ್ಷನ್ ಏನಪ್ಪ ಅಂದರೆ ಎ ಬಿ ಡಿ. ಇನ್ನು next question number twenty two, question number twenty two ಈ ಕೆಳಗಿನ ಯಾವ ಹೇಳಿಕೆ ಸಲ್ಫರ್ ಡೈಆಕ್ಸೈಡ್ಗೆ ಅನ್ವಯಿಸುತ್ತದೆ ಆದರೆ ಹೈಡ್ರೋಜನ್ ಸಲ್ಫೈಡ್ಗೆ ಅನ್ವಯಿಸುವುದಿಲ್ಲ? ಹೌದಾ, ಸಲ್ಫರ್ ಡೈಆಕ್ಸೈಡ್ಗೆ ಅನ್ವಯಿಸ್ತದೆ ಆದರೆ ಹೈಡ್ರೋಜನ್ ಸಲ್ಫೈಡ್ಗೆ ಅನ್ವಯಿಸುವುದಿಲ್ಲ. ನೋಡೋಣ. ನೋಡ್ರಿ, ಸಲ್ಫರ್ ಡೈಆಕ್ಸೈಡ್, ಗಂಧಕದ ಡೈಆಕ್ಸೈಡು ಮತ್ತು ಹೈಡ್ರೋಜನ್ ಸಲ್ಫೈಡು ಅಂದರೆ ನೀರಿನಲ್ಲಿ ವಿಲೀನಗೊಳ್ತದೆ. ಹೌದು, ನೀರಿನಲ್ಲಿ ವಿಲೀನಗೊಳ್ತದೆ. ಈ ಸ್ಟೇಟ್ಮೆಂಟ್ ಎರಡೂ ಏನಪ್ಪ ಅಂದರೆ ಅನ್ವಯಿಸ್ತದೆ. ಓಕೆ, ನೆಕ್ಸ್ಟ್ ಇದು ಉತ್ಕರ್ಷಕ ಮತ್ತು ಅಪಕರ್ಷಕ. ಹೌದಾ, ಉತ್ಕರ್ಷಕ ಮತ್ತು ಅಪಕರ್ಷಕ ಆಮ್ಲಜನಕವನ್ನು ತೆಗೀಲಿಕ್ಕೆ ಸಹಾಯ ಮಾಡುವುದಿಲ್ಲ. ಹೌದಾ, ಯಾವುದು? ಸಲ್ಫರ್ ಡೈಆಕ್ಸೈಡ್ ಆಮ್ಲಜನಕವನ್ನು ಕೊಡಬಹುದು, ಆದರೆ ತೆಗೀಲಿಕ್ಕೆ ಸಹಾಯ ಮಾಡುವುದಿಲ್ಲ. ಅದಕ್ಕೆ ಎರಡನೇ ಸ್ಟೇಟ್ಮೆಂಟ್ ಒಳಗೊಳ್ಳುವುದಿಲ್ಲ. ನೋಡೋಣ ಮೂರನೇದು, ಇದು ದ್ವಿಪ್ರತ್ಯಾಮ್ಲೀಯವಾಗಿದೆ. ಇದು ದ್ವಿಪ್ರತ್ಯಾಮ್ಲೀಯವಾಗಿದೆ. ಡೈಬೇಸಿಕ್ ಸಲ್ಫರ್ ಡೈಆಕ್ಸೈಡ್ ಮತ್ತು ಹೈಡ್ರೋಜನ್ ಡೈಆಕ್ಸೈಡ್ ಉತ್ಕರ್ಷಕ ಹಾಗೂ ಅಪಕರ್ಷಕವಾಗಿದೆ, ಅನ್ವಯಿಸುವುದಿಲ್ಲ. ದ್ವಿಪ್ರತ್ಯಾಮ್ಲೀಯವಾಗಿದೆ ಸ್ಟೇಟ್ಮೆಂಟ್ ಇದು ಕರೆಕ್ಟ್ ಇದೆ. ಇದನ್ನು ಸುಲಭವಾಗಿ ದ್ರವೀಕರಿಸಬಹುದು ಅನಿಲ ರೂಪದಲ್ಲಿರೋದ್ರಿಂದ, ಎರಡೂ ಹೈಡ್ರೋಜನ್ ಸಲ್ಫೈಡ್ ಅನಿಲ ರೂಪದಲ್ಲಿರೋದ್ರಿಂದ, ಸಲ್ಫರ್ ಡೈಆಕ್ಸೈಡ್ನು ಅನಿಲ ರೂಪದಲ್ಲಿರೋದ್ರಿಂದ, ಹೌದಾ, ಸಾಂದ್ರೀಕರಣವನ್ನು ಬಳಸಿ ನಾವು ದ್ರವೀಕರಿಸ್ಬೋದು. ಈ ಸ್ಟೇಟ್ಮೆಂಟು ಕರೆಕ್ಟ್ ಐತಿ. ಹಂಗಾರೆ ನನ್ನ ಪ್ರಕಾರ ಏನಪ್ಪ ಅಂದರೆ ಆಪ್ಷನ್ ಟು, ಆಪ್ಷನ್ ಟು ಏನಪ್ಪ ಅಂದರೆ ಒಳಗೊಳ್ಳೋದಿಲ್ಲ, ರೈಟ್ ಆನ್ಸರ್. ಅನ್ವಯಿಸೋದಿಲ್ಲ ಯಾವುದಕ್ಕೆ? ಈ ಕೆಳಗಿನ ಯಾವ ಹೇಳಿಕೆ ಸಲ್ಫರ್ ಡೈಆಕ್ಸೈಡ್ಗೆ ಅನ್ವಯಿಸುತ್ತದೆ ಆದರೆ ಹೈಡ್ರೋಜನ್ ಸಲ್ಫೈಡ್ಗೆ ಅನ್ವಯಿಸುವುದಿಲ್ಲ? ಹೌದಾ, ಅಪಕರ್ಷಕ. ಉತ್ಕರ್ಷಕ ಅನ್ವಯಿಸ್ತದೆ ಸಲ್ಫರ್ ಡೈಆಕ್ಸೈಡ್ಗೆ, ಯಾಕೆ ಆಮ್ಲಜನಕವನ್ನು ಸೇರಿಸ್ಬೋದು, ಆದರೆ ಅಪಕರ್ಷಕ ಅಪಕರ್ಷಕ ಆಮ್ಲಜನಕವನ್ನು ತೆಗಿಲಿಕ್ಕೆ ಸಹಾಯ ಮಾಡೋದಿಲ್ಲ.
Next question number twenty three. ಹೇಳಿಕೆ ಎ, ಕಬ್ಬಿಣ ಕಾಯಿಸಿದ್ರೂ ಅದು ದಹನಗೊಳ್ಳುವುದಿಲ್ಲ, ಉಚ್ಚ ತಾಪದಲ್ಲಿ ಕಾಯಿಸಿದ್ರೂ ಅದು ದಹನಗೊಳ್ಳುವುದಿಲ್ಲ. ಹೌದು, ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ಹೇಳಿಕೆ ಬಿ, ಕಬ್ಬಿಣದ ಚೂರುಗಳನ್ನು ಬೆಂಕಿಯಲ್ಲಿ ಚಿಮುಕಿಸಿದಾಗ ಅದು ತೀವ್ರವಾಗಿ ದಹನಗೊಳ್ಳುತ್ತದೆ. ಈ ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ಈ ಸ್ಟೇಟ್ಮೆಂಟ್ ಏನೈತಿ? ಕರೆಕ್ಟ್ ಐತಿ. ಎ ಮತ್ತು ಬಿ ಎರಡೂ ಸರಿ. ಎ ಮತ್ತು ಬಿ ಎರಡೂ ಸರಿ. ಯಾಕಪ್ಪ ಅಂದರೆ ಕಬ್ಬಿಣ ಡಿಪೆಂಡ್ ಅಪಾನ್ ಸಿಚುವೇಶನ್, ಹೌದಾ? ಕಬ್ಬಿಣದ ಚೂರುಗಳು ಸಣ್ಣ ಸಣ್ಣ ತುಣುಕುಗಳಿರ್ತಾವ, ಆಮೇಲೆ ತೀವ್ರವಾಗಿ ಉರಿಯುವಂಥ ಜ್ವಾಲೆಯಲ್ಲಿ ಚಿಮುಕಿಸಿದಾಗ ಅವು ಸುಡ್ತಾವ. ಆದರೆ ಅದೇ ಕಬ್ಬಿಣವನ್ನು ತಗೊಂಡು ಉಚ್ಚ ತಾಪದಲ್ಲಿ ಕಾಯಿಸಿದ್ರೆ ದ್ರವರೂಪಕ್ಕೆ ಬರ್ತದೆ, ಬಟ್ ಅದು ಪೂರ್ಣವಾಗಿ ದಹನಗೊಳ್ಳುವುದಿಲ್ಲ. ಹೌದಾ? ಡಿಪೆಂಡ್ ಅಪಾನ್ ಕಂಡೀಷನ್ ಏನಾಗ್ತದಪ್ಪ ಅಂದರೆ ಚೇಂಜ್ ಆಗ್ತದೆ. ಅದಕ್ಕೆ ಎ ಮತ್ತು ಬಿ ಎರಡೂ ಹೇಳಿಕೆಗಳು ಸರಿ. ಎರಡೂ ಹೇಳಿಕೆಗಳೇನು ಸರಿ. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ಫೋರ್, ಹೇಳಿಕೆ ಎ, ಬೆಳ್ಳಿ ವಸ್ತುಗಳನ್ನು ಗಾಳಿಗೆ ತೆರೆದಿಟ್ಟಾಗ ಸ್ವಲ್ಪ ಸಮಯದ ನಂತರ ಕಪ್ಪು ಬಣ್ಣಕ್ಕೆ ತಿರುಗುತ್ತವೆ. ಹೌದು, ತಿರುಗ್ತವೆ. ಸಮರ್ಥನೆ ಆರ್, ಆ ಗಾಳಿಯಲ್ಲಿನ ಆಮ್ಲಜನಕದೊಂದಿಗೆ ವರ್ತಿಸಿ ಬೆಳ್ಳಿಯ ಆಕ್ಸೈಡ್ ಲೇಪನಗೊಳ್ಳುತ್ತದೆ. ಎ ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ, ಆದರೆ ಬಿ ಸ್ಟೇಟ್ಮೆಂಟ್ ಕರೆಕ್ಟ್ ಇಲ್ಲ. ಬಿ ಸ್ಟೇಟ್ಮೆಂಟ್ ಏನಿಲ್ಲ, ಕರೆಕ್ಟ್ ಇಲ್ಲ. ಹಾಗಾದರೆ ಎ ಸರಿ, ಆದರೆ ಬಿ ತಪ್ಪು. ಯಾಕಂದರೆ ಬೆಳ್ಳಿ ಸಲ್ಫೈಡ್ನೊಂದಿಗೆ ವರ್ತಿಸಿ ಕಪ್ಪಾಗ್ತದೆ, ಅಥವಾ ಏನು ಕಾರ್ಬೋನೇಟ್ಗಳೊಂದಿಗೆ, ಹೌದಾ, ಗಾಳಿಯಲ್ಲಿರುವಂತಹ ಕಾರ್ಬನ್ ಡೈಆಕ್ಸೈಡ್ನೊಂದಿಗೆ ವರ್ತಿಸಿದೆ ಅಂದರೆ ಅದು ಹಸಿರು ಬಣ್ಣಕ್ಕೆ ಬರ್ತದೆ, ಹೌದಾ? ಅವ್ರು ಕಪ್ಪು ಬಣ್ಣ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಏನಪ್ಪ ಅಂದರೆ ಎ ಸರಿ, ಆರ್ ತಪ್ಪು. Option three right answer. Next question number twenty five. Question number twenty five, ಹೇಳಿಕೆ ಎ, ಕ್ಯಾಲ್ಶಿಯಂ ಝೆಡ್ ಅದರ ಪರಮಾಣು ಸಂಖ್ಯೆ ಎಷ್ಟಪ್ಪ ಅಂದರೆ ಇಪ್ಪತ್ತು ಮತ್ತು ಆರ್ಗಾನ್ ಅದರ ಪರಮಾಣು ಸಂಖ್ಯೆ ಝೆಡ್ ಹದಿನೆಂಟು ಐಸೋಬಾರ್ಗಳಿಗೆ ಉದಾಹರಣೆಗಳಾಗಿವೆ. ಈ ಎರಡೂ ಧಾತುಗಳಲ್ಲಿ ಒಟ್ಟು ನ್ಯೂಕ್ಲಿಯಾನ್ಗಳ ಸಂಖ್ಯೆ ಸಮನಾಗಿರ್ತದೆ. ಹೌದು, ಈ ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ಯಾಕಂದರೆ ಕ್ಯಾಲ್ಶಿಯಂ, ಹೌದಾ, ಟ್ವೆಂಟಿ ಫೋರ್ಟಿ ಅಂತ ಬರ್ತೀವಿ, ಅರ್ಗಾನ್ ಏಯ್ಟೀನ್ ಫಾರ್ಟಿ ಅಂತ ಬರ್ತೀವಿ. ಹಾಗಾದರೆ ಈ ಪರಮಾಣು ರಾಶಿ ಸಂಖ್ಯೆ ಏನಿದೆಯಲ್ಲ ಅದು ಧಾತುವಿನಲ್ಲಿರುವ ಪ್ರೋಟಾನು ಪ್ಲಸ್ ನ್ಯೂಟ್ರಾನ್, ಈ ಧಾತುವಿನಲ್ಲಿರುವಂಥ ಪ್ರೋಟಾನು ಮತ್ತು ನ್ಯೂಟ್ರಾನ್ಗಳ ಆಧಾರದ ಮೇಲೆ ಬರಿತೀವಿ. ಹೌದಾ? ಪ್ರೋಟಾನ್ ಪ್ಲಸ್ ನ್ಯೂಟ್ರಾನ್ ಒಟ್ಟು ಸೇರಿಸಿ ನಾವು ನ್ಯೂಕ್ಲಿಯಾನ್ಗಳಂತ ಕರಿತೀವಿ. ಈ ಎರಡೂ ಧಾತುಗಳಲ್ಲಿ ನ್ಯೂಕ್ಲಿಯಾನ್ಗಳು ಸೇಮ್ ಇದಾವೆ. ಯಾವುದರಲ್ಲಿ? ಕ್ಯಾಲ್ಶಿಯಮಲ್ಲಿ ಮತ್ತು ಅರ್ಗಾನಲ್ಲಿ. ಹಾಗಾದರೆ ಎ ಸ್ಟೇಟ್ಮೆಂಟು ಕರೆಕ್ಟ್ ಐತಿ, ಬಿ ಸ್ಟೇಟ್ಮೆಂಟು ಕರೆಕ್ಟ್ ಐತಿ, ಎರಡೂ ಕರೆಕ್ಟ್ ಇರೋದ್ರಿಂದ ಎ ಮತ್ತು ಆರ್ ಎರಡೂ ಸರಿ. ಆರ್ ಇದು ಎಗೆ ಸರಿಯಾದ ವಿವರಣೆ. Option A right answer. Option A right answer. Next question number twenty six, ಹೈಡ್ರೋಜನೀಕರಣ ಕ್ರಿಯೆಗೆ ಒಳಗಾಗದ ಸಂಯುಕ್ತಗಳು. ನೋಡ್ರಿ, ಹೈಡ್ರೋಜನೀಕರಣ ಏನಪ್ಪ ಅಂದರೆ ಸಾವಯವ ಸಂಯುಕ್ತಗಳಿಗೆ ಅಥವಾ ಕಾರ್ಬನ್ ಸಂಯುಕ್ತಗಳಿಗೆ ಹೈಡ್ರೋಜನನ್ನು ಸಂಕಲನ ಕ್ರಿಯೆ ಅಂತಲೂ ಕರಿಬೋದು ನೀವು. ಹೈಡ್ರೋಜನ್ ಕ್ರಿಯೆಯನ್ನು ಹೈಡ್ರೋಜನ್ನ ಸೇರಿಸುವಂಥ ಕ್ರಿಯೆ. ಹಾಗಾದರೆ ಸಿ ಟು ಎಚ್ ಸಿಕ್ಸ್ ಏನಪ್ಪ ಅಂದರೆ ಹೆಪ್ಟಿನ್, ಇದು ಸಾರಿ ಹೆಕ್ಸಿನ್, ಹೆಕ್ಸಿನು. ಆಮೇಲೆ ಸಿ ಫೋರ್ ಎಚ್ ಟೆನ್ ಏನಪ್ಪ ಐತೆ ಅಂದರೆ ಇದು ಅಪರ್ಯಾಪ್ತ ಐತಿ, ಇದು ಪರ್ಯಾಪ್ತ ಐತಿ. ಪರ್ಯಾಪ್ತ ಇದ್ದರೆ ಇದು ಹೈಡ್ರೋಜನೀಕರಣಕ್ಕೆ ಒಳಪಡಿಸೋಕ್ಕಾಗಲ್ಲ. ಇದನ್ನು ಪಡ ಪಡಿಸೋಕ್ಕಾಗಲಿಲ್ಲ ಅಂದರೆ ಈ ಗುಂಪು ಬರೋದಿಲ್ಲ, ಇದು ಆನ್ಸರ್ ಅಲ್ಲ. ಎರಡನೇದು ಸಿ ಏಟ್ ಎಚ್ ಟೆನ್ ಇದೆ, ಹೌದಾ? ಸಿ ಏಟ್ ಎಚ್ ಟೆನ್, ಹೌದಾ? ಅಲ್ಕೇನ್, ಅಲ್ಕೀನ್, ಅಲ್ಕೈನ್ ಇವು ಯಾವುದ್ರಲ್ಲೂ ಸಿ ಏಟ್ ಎಚ್ ಟೆನ್ ಬರಂಗಿಲ್ಲ, ಹೌದಾ? ಆಮೇಲೆ ಸಿ ಫೈವ್ ಎಚ್ ಟ್ವೆಲ್ ಏನಪ್ಪ ಅಂದರೆ ಅಲ್ಕೇನ್ ಇದೆ, ಇದನ್ನು ಹೈಡ್ರೋಜನೀಕರಣಕ್ಕೆ ಒಳಪಡಿಸೋಕ್ಕಾಗಂಗಿಲ್ಲ, ಹಂಗಾರೆ ಇದು ಇಲ್ಲ. Next C thirteen H twenty four ಇದೆ, ಇದೇನಪ್ಪ ಅಂದರೆ ಅಲ್ಕೈನ್ ಐತಿ, ಅಲ್ಕೈನನ್ನು ಒಳಪಡಿಸ್ಬೋದು. ಆಮೇಲೆ C fourteen H twenty eight, ಹೌದಾ? ಇದು ಅಲ್ಕೈನ್ ಐತಿ, ಇದು ಅಲ್ಕೀನ್ ಐತಿ. ಇವು ಎರಡೂದನ್ನು ಹೈಡ್ರೋಜನ್ ಎರಡೂದನ್ನು ಹೈಡ್ರೋಜನನ್ನು ಸೇರಿಸಿ, ಹೌದಾ, ಹೈಡ್ರೋಜನೀಕರಣ ಕ್ರಿಯೆಗೆ ಒಳಪಡಿಸ್ಬೋದು. ಇವು ಮೇಲಿನ ಎರಡು ತಪ್ಪಿದ್ದು, ಅದರ ಮೂರನೇ ಸರಿ ಇದೆ. ನಾಲ್ಕನೇದೊಂದು ನೋಡ್ಬಿಡೋಣ, ಹೌದಾ? ಏನಪ್ಪ ಅಂದರೆ ಸಿ ಫೋರ್ಟೀನ್ ಎಚ್ ಥರ್ಟಿ, ಹೌದಾ? ಪರ್ಯಾಪ್ತ ಹೈಡ್ರೋಕಾರ್ಬನ್ ಅಲ್ಕೇನ್ ಇದೆ, ಅಲ್ ಇಲ್ಲೂ ಅಲ್ಕೇನ್ ಇತ್ತು, ಇಲ್ಲೂ ಅಲ್ಕೇನ್ ಇತ್ತು. ಅಲ್ಕೇನ್ ಇದ್ದರೆ ಹೈಡ್ರೋಜನ್ ಕ್ರಿಯೆಗೆ ಒಳಪಡಿಸೋಕ್ಕಾಗಿಲ್ಲ, ಅಂದರೆ ಇದನ್ನು ಒಳಪಡಿಸಲಿಕ್ಕೆ ಆಗೋದಿಲ್ಲ. ಆಮೇಲೆ ಇದು ಕೂಡ ಅಲ್ಕೇನ್ ಇದೆ, ಹಂಗಾರೆ ಇದನ್ನು ಎರಡೂದನ್ನು ಏನಪ್ಪ ಅಂದ್ರೆ ಒಳ ಹೈಡ್ರೋಜನೀಕರಣ ಕ್ರಿಯೆಗೆ ಒಳಪಡಿಸೋಕ್ಕಾಗಂಗಿಲ್ಲ. ನೋಡ್ರಿ, ಒಂದು ನೆನ್ಪಿಡ್ರಿ, alkene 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 double bond ಹೊಂದಿರ್ತಾವ, ಸೂತ್ರ ಸಿ ಎನ್ ಎಚ್ ಟು ಇರ್ತಾವ. ಹಾಂ, ಇವು ಯಾವ ಇದಾವ, ಇವುಗಳನ್ನು ಹೈಡ್ರೋಜನೀಕರಣಕ್ಕೆ ಒಳಪಡಿಸ್ಬೋದು. ಇನ್ನು ಅಲ್ಕೈನ್ ಅಲ್ಕೈನ್ ಹಾಂ ಟ್ರಿಪಲ್ ಬಾಂಡ್ ಇರ್ತಾವ, C N H two N minus two ಸೂತ್ರವನ್ನು ಹೊಂದಿರ್ತಾವೆ, ಇವುಗಳನ್ನು ಹೈಡ್ರೋಜನೀಕರಣಕ್ಕೆ ಒಳಪಡಿಸ್ಬೋದು. ಆದರೆ ಆದರೆ C N C N H two N plus two ಸೂತ್ರವನ್ನು ಹೊಂದಿದಂತಹ ಏಕಬಂಧವನ್ನು ಹೊಂದಿದಂತಹ ಹೈಡ್ರೋಕಾರ್ಬನ್ಗಳಿಗೆ ನಾವು ಹೈಡ್ರೋಜನನ್ನು ಸೇರಿಸ್ಲಿಕ್ಕಾಗೋದಿಲ್ಲ, ಸಂಕಲನ ಕ್ರಿಯೆಯನ್ನು ನಡೆಸೋಕ್ಕಾಗಲ್ಲ, ಹೈಡ್ರೋಜನೀಕರಣ ಕ್ರಿಯೆಯನ್ನು ನಡೆಸೋಕ್ಕಾಗಂಗಿಲ್ಲ. ಹಾಗಾದರೆ ಇದರಲ್ಲಿ ಇದು, ಇದರಲ್ಲಿ ಇದು, ಇದರಲ್ಲಿ ಇವು ಹೈಡ್ರೋಜನೀಕರಣಕ್ಕೆ ಒಳಗಾಕೋದಿಲ್ಲ, ಇದು ಒಂದು ಒಳಗಾಗ್ತದೆ. ಅದಕ್ಕೆ ಎರಡೂ ಇದು ಒಳಗಾಗ್ತದೆ, ಇದು ಒಳಗಾಗ್ತದೆ, ಹೌದಾ? ಯಾಕೆ ಒಂದು ಅಲ್ಕೈನ್ ಐತಿ, ಇನ್ನೊಂದೇನೈತಿ ಅಲ್ಕೀನ್ ಐತಿ, ಹೈಡ್ರೋಜನೀಕರಣ ಕ್ರಿಯೆಗೆ ಒಳಪಡಿಸ್ಬೋದು. ಹಾಗಾದರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿ ಅಂದರೆ ಕೆಲವು ಪ್ರಶ್ನೆಗಳನ್ನು ಏನಪ್ಪ ಅಂದರೆ KARTET two thousand twenty ಫೋರ್ಗಾಗಿರ್ಬೋದು, V A O, P D O, ಹೌದಾ? ಇಷ್ಟು ಟಫ್ ಕ್ವಶನ್ ಬರ್ತಾವ ಅಂತ ನೀವು ಇಮೆ ಏನು ಇದನ್ನು ಮಾಡ್ಕೋಕೆ ಹೋಗ್ಬೇಡ್ರಿ. ಯಾವ ಬೇಕಾದ ಕ್ವಶನ್ ಸೈನ್ಸ್ಗೆ ಸಂಬಂಧಪಟ್ಟಂಥ ಕೇಳ್ಬೋದು, ನಿಮಗೆ ಹೆಲ್ಪ್ಫುಲ್ ಆಗಲಿ ಅಂತ ದೃಷ್ಟಿಯಿಂದ, ಹೌದಾ, ನಾನು ಈ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ, ಹೌದಾ? Take use of it. ಆಮೇಲೆ ಇದು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೂ ಉಪಯುಕ್ತವಾದಂತಹ ವಿಡಿಯೋ, ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟದ್ದು. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ, ಬೇರೆ ಬೇರೆ ಗ್ರೂಪ್ಗಳಿಗೆ, ಹೌದಾ, ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಓದುತ್ತಿರುವಂಥ ಗುಂಪುಗಳಿಗೆ ಶೇರ್ ಮಾಡಿರಿ ಅಂತ ಹೇಳ್ತಾ thank you, thank you so much. ಆಮೇಲೆ ಯಾರಾದರೂ ಏನಪ್ಪ ಅಂದರೆ ಏಯ್ತ್, ನೈನ್ತ್, ಟೆಂತ್ ಎಲ್ಲ ಸಬ್ಜೆಕ್ಟ್ನ ಕ್ಲಾಸ್ಗಳಿಗೆ ಸೇರೋರು ಇದ್ದೀರಾ ಅಂದರೆ, ಅಥವಾ social science T E T ಪರೀಕ್ಷೆಗೆ, ಆಮೇಲೆ maths and science T E T ಪರೀಕ್ಷೆ ತಯಾರಿ ನಡೆಸುತ್ತಿರುವಂಥವ್ರು, ಆಮೇಲೆ ಏನಪ್ಪ ಅಂದರೆ ಮೊರಾರ್ಜಿ ದೇಸಾಯಿ ಇಂಥ ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ತಯಾರಿ ನಡೆಸ್ತಿರುವಂಥವ್ರು, ಹೌದಾ? ಆಮೇಲೆ V A O, P D O, K S ಇಂಥ ಪರೀಕ್ಷೆಗಳ ಪ್ರಚಲಿತ ಘಟನೆಗಳನ್ನು ಅಭ್ಯಾಸ ಮಾಡಬೇಕು ಅನ್ನುವಂಥವ್ರು, ಅವ್ರು ಏನು ಮಾಡ್ರಿ ಅಂದರೆ, ಹೌದಾ, ನನಗೊಂದು ಮೆಸೇಜ್ ಕಳಿಸ್ರಿ. ನೀವು ಯಾವ ಎಕ್ಸಾಮ್ ಪ್ರಿಪೇರ್ ಮಾಡ್ತಾ ಇದ್ದೀರಲ್ಲ, ನೀವು ಯಾವ ಯಾವ ಎಕ್ಸಾಮ್ ಪ್ರಿಪೇರ್ ಮಾಡ್ತಾ ಇದ್ದೀರಲ್ಲ, ಆ ಎಕ್ಸಾಮ್ನ ಹೆಸರು ಹಾಕಿ nine four eight one zero three five eight two ಒನ್ಗೆ ಒಂದು ಮೆಸೇಜನ್ನು ಕಳಿಸ್ರಿ. ನಾನೇನು ಮಾಡ್ತೀನಿ ಅಂದರೆ ಆಯಾ ಗುಂಪುಗಳಿಗೆ ನಿಮ್ಮನ್ನು ಸೇರಿಸುವಂಥ ಕೆಲಸ ಮಾಡ್ತೀನಿ, ಹೌದಾ? ಆ ಗುಂಪಿನಿಂದ ದೊರೆಯುವಂಥ ಸಂಪನ್ಮೂಲಗಳನ್ನು, ಆಡಿಯೋ ಅಥವಾ ವಿಡಿಯೋ ಸಂಪನ್ಮೂಲಗಳನ್ನು ಬಳಸ್ಕೊಂಡು, ಹೌದಾ, ನಿಮ್ಮ ಎಕ್ಸಾಮ್ ತಯಾರಿಯನ್ನು ಚೆನ್ನಾಗಿ ಮಾಡ್ಕೋಬೋದು ಅಂತ ಹೇಳ್ತಾ thank you, thank you so much.